ಖಾಲಿ ಆಗ್ಬಿಡುತ್ತೆ ಖಾಲಿ. ಏ ಡ್ಯಾಡಿ ಮಮ್ಮಿ ತಗೋ. ಮಕ್ಕಳಿಗೆ ನಿಮಗೆಲ್ಲ ಅಲ್ಲಿ ಕೂಡ. ಏ ಮಕ್ಕಳು ಓದ್ತಿದ್ಯಾ? ನಿಮಗೆಲ್ಲ ಮಗ ಓದ್ತಿದ್ಯಾ? ಓದ್ತಿದ್ಯಾ? ಬೇಡ ಕೊಡಲ್ಲ. ಸಾಕು ಸಾಕು, ಅತ್ಯಾಸ ಇರಬಾರ್ದು. ಇನ್ನೊಂದು ಕೊಡುವಂತೆ ಹೇಳಿ ಸಾಕು ಮಾಡಿ, ಒಂದೇ ಸಾಕು ಅಲ್ಲ ಪಟ್ಟೆ. ಒಂದು ಫೋಟೋ ಕೊಟ್ಟು ಇನ್ನೊಂದು ಕೊಡುವಂತೆ ನೋಡ್ಬಿಟ್ಟು ಹೆಂಗೆ ನಾನು. ಏಯ್ ಯಾರು ನಿಮ್ಮಲ್ಲಿ ಯಾರು ಒಬ್ಳೇ ಬಂದಿದ್ಯಾ? ಇದು ಆಸ್ತಿ ಬರೀತೀಯಾ? ಹಂಗೆ ಬರೀತೀಯಾ? ಒಳ್ಳೆ ಅವಳು ಎಷ್ಟು ಆಸ್ತಿ ಅದಕ್ಕೆ ಯಾರು ಮಾಡ್ಕೊಂತಲ್ಲ ನೀನು? ಯಾವತ್ತೂ ಅಪ್ಪ ಅಮ್ಮ ಫಸ್ಟ್ ಆಸ್ತಿ ಬರಿಬೇಡಿ ಮಕ್ಕಳಿಗೆ. ಫಸ್ಟ್ ಆಸ್ತಿ ಬರಿಬಾರ್ದಮ್ಮ. ಯಾವ ಊರಮ್ಮ? ಹ್ಞೂ HD ಕೋಟೆ, ಮೂಗನಾಯಕ ಕೋಟೆ. ಅಯ್ಯೋ ನಿಮ್ಮ ತಾಯಿ, ಅಲ್ಲಿಗೆ ಒಂದೇ ಬಂದೀಯಾ? ಯಾಕೆ ಮಕ್ಕಳು,
ಯಾರಿಲ್ಲ, ಒಬ್ಳೇ.
ಯಾಕೆ ಮಕ್ಕಳು ನೋಡ್ಕೊಳಲ್ವಾ? ಸುಂದರಿ ಮಕ್ಕಳು ನೋಡ್ಕೊಳಲ್ವಮ್ಮ?
ಯಾರಿಲ್ಲ, ಮಕ್ಕಳಿಲ್ಲ, ಯಾರಿಲ್ಲ.
ಅಯ್ಯಯ್ಯೋ,
ಪ್ರಸಾದ ಇಸ್ಕೊಂಬೋಣ ಒಂಚೂರು.
ಊಟ ಕೊಡ್ತಾರೆ, ಊಟ ಆದಮೇಲೆ ನಿಧಾನಕ್ಕೆ.
ಅಮ್ಮ ತಗೊಳ್ಳಿ ಅಮ್ಮ. ನೀರಿದೆಯಾ? ನೀರುಂಟಾ? ಉಂಟಾ? ಬಾಟಿದಲ್ಲ ಕುಡಿತಾರೆ, ಬನ್ನಿ ಬಟ ನೋಡ್ತೀನಿ. ನೀವು ಯಾವ ಕಡೆ ಯಾರಿದ್ದಾರೆ? ಸುಮ್ಕೆ ಯಾಕೆ ಹಂಗಾರ್ತಿದ್ವಿ?
ಮನೆ ತಿನ್ನು, ಅವ್ರು ಕೇವಲ ನೀ ತಿನ್ನೋ ಫಸ್ಟ್ ಹುಷಾರು ಮಾಡ್ಕೊಂಡು ಹೋಗ್ತೀನಿ. ಕೇವಲ ಈಗ ಪೇಷಂಟ್ ಫಸ್ಟ್ ತಿನ್ನಿ. ಜನಗಳು ಒಂದು ನಿಮಿಷ ಕಾಯಲ್ವಲ್ಲ, ಒಂದು ಸೆಕೆಂಡ್ ಕಾಯಲ್ವಲ್ಲ. ಹಾಂ, ಇಲ್ಲಿ ಮೊನ್ನೆ ಬಾಂತಿ ಕರ್ಕೊಂಡ್ ಬಂದಾರೆ ಬಾಂತಿನ. ಈ ಜನ ಕಲ್ಲೇ ಬಿಟ್ಟಿಲ್ಲ ಬಾಂತಿಗೆ. ಬಾಂತಿಲಿ ಮಂಗ್ಸಿ ಕಸೋಡು ಹುಷಾರಾಗೋದಾರೆ ಬಾಂತಿ. ಮಗು ಉಳಿಸಿದ್ದಾನೆ, ಕೆಲಸ ಕೆಲಸ ಅಂದ್ರೆ ಕಲ್ಲೇ ತಾಕ್ಬಿಡ್ತೀವಿ, ಸುಮ್ ಕೂತ್ಕೋ. ಫಸ್ಟ್ ಹುಷಾರಾಗ್ಲಿ ಅಲ್ವಾ? ಮಗು ಉಳ್ಕೊಳ ಅದು ಕೆಲಸ ಅಂತ ಕೆಲಸ ಎಲ್ಲ ಹೋಗುತ್ತೆ. ಇಲ್ಲ ಮನೆಗೆ ಹಿಂಗೆ ಆಡುತ್ತಲ್ಲ ನಿಮ್ಮಮ್ಮ.
ಕೆಲಸ ಆಲ್ರೆಡಿ ಇದೆ. ನನ್ನ ಮ್ಯಾನೇಜರ್ ಬ್ಯಾಂಗ್ಳೂರಲ್ಲಿ ಬೇಕು, ಮೈಸೂರಲ್ಲಿ ಬೇಕು ಅಂತಿದ್ದಾರೆ ಅವರು.
ಬಾ ಒಡೆಯ ಒಂದು ಹಂಗೆ ಗುದ್ದುವ ಹಂಗೆ ಒಂದ
ಅಲ್ಲಿ ಬೇಡ, ನನ್ನ ಪಕ್ಕ ಬರ್ಬೇಕಮ್ಮ. ನಿಮ್ಮ ಅಮ್ಮನ ಪಕ್ಕ ನೀವು ಇಲ್ವತ್ತಪ್ಪ?
ನೋಡ್ದ ಅಮ್ಮನ ಆಸೆ.
ನನ್ನಪ್ಪ ನನ್ನ ಮಗ ನನ್ನ ಪಕ್ಕ ಬೇಡವಾ?
ಏ ಕೆಲಸ ಬಿಟ್ಟು ಮನೆಗಿರ
ನಾಯಿ ಬಂದು ಇಲ್ಲಿ ಉಳ್ಕೋತೀನಿ ಅಷ್ಟೇ, ಊಟ ಹಾಕು ಅಂತ.
ನೋಡಲ್ಲೇ ಅಲ್ಲಿ ಅಪ್ಪ ನೋಡು ಪುಣ್ಯಕ್ಕೆ ಯಾರಿಲ್ಲ ಅಂತಲ್ಲಿ ಅಂತರಿ ಸಹಾಯ ಮಾಡೋದು ಸುಮ್ಕೆ. ಏ ಪಾಪ ಮದುವೆ ಇದೆಯಾ? ಒಂದೋ ಇಲ್ವಲ್ಲ?
ಏ ಆಗುವ ಅದಕ್ಕೆ ಬೇಡ. ಏ ಮದುವೆ ಮಾಡ್ಬೇಕು, ಮದುವೆ ಮಾಡ್ಬೇಕು.
ಎಲ್ಲ ಒಂದು ಕೆಲಸಕ್ಕಿದೆಯಾ ಅಲ್ಲಿ ಇಲ್ಲಿ ಅನ್ಬಾರ್ದು.
ಇಲ್ಲ,
ಆಯ್ತೇನ್ರಪ್ಪ? ಎಲ್ಲ ಒಂದು ಕೆಲಸ ಅಲ್ಲ, ಇಂಥ ಕೆಲಸ ಅನ್ಬಾರ್ದಲ್ಲ. ಏನು ಇಂಥ ಕೆಲಸ ಬೇಕೇನ್ರಪ್ಪ?
ಶಿವಮೊಗ್ಗ, ಶಿವಮೊಗ್ಗ ಅವನಿಗೆ ತೊಂದರೆ ಇದೆ. ಶಿವಮೊಗ್ಗ ಬೇಡ, ಹಂಗೆ ಬೆಂಗಳೂರು NH
ಶಿವಮೊಗ್ಗದಲ್ಲಿ ಫ್ಲೋರ್ ಮ್ಯಾನೇಜರ್ ನಾನು. ಶಿವಮೊಗ್ಗ NH Narayana ಹೃದಯಾಲಯದಲ್ಲಿ.
ನಾನು ಅಲ್ಲಿಂದ ನಾವೆಲ್ಲ ಕಷ್ಟ ಆಗಲ್ಲ ನಿಮಗೆ.
ಅಲ್ಲಿ ಬೇಡ.
ಅದು ಫಸ್ಟು ಇದು ಅದು ಐಸ್ ಮಿಲ್ ಅದು ಮಾತಾಡ್ತೀನಿ. ಯಾರೋ ಬೆಂಗಳೂರು 55,000 ಕೊಟ್ಟಂತೆ, ಇಲ್ಲಿ ಯಾರೋ 8,000 ಕೊಟ್ಟಂತೆ, ಇದೆಲ್ಲ ಮೋಸ ಮಾಡಿ ಮೋಸ ಆದ್ರೆ ನಾವು ಜವಾಬ್ದಾರಿ. ನಮ್ಮ ದೇವಸ್ಥಾನದಲ್ಲಿ ಒಂದು ಚೀಟಿ ನಾವು ಹಾಕಿರಲ್ಲ ನೋಡಿ, ನೀವು ಕೊಟ್ಟ ದುಡ್ಡಲ್ಲೇ ನಾವು ಸ್ವಲ್ಪ ತಿಂದು ದೇವಸ್ಥಾನ ಸ್ವಲ್ಪ ಹಾಕಿ ಬಡವರು ಸ್ವಲ್ಪ ಕೊಟ್ಟು ಒಂದು ಸಣ್ಣ ಗೋಪುರ ಕಟ್ಟಿ, ಗಾಳಿ ಜನ ಬರುತ್ತೆ, ಕರೆಂಟ್ ಇಲ್ಲ ಅಂತ. ಚೆನ್ನಾಗಿದ್ಯಾ? ಮೇಸ್ತ್ರಿ ನಾನೇ ಆಯ್ತಾ? ಇನ್ನ ವಿನಾಕಾರಣ ಯಾರು ನಿಮ್ಮ ಮನೆ ಬಾಗ್ಲಿ ಬಂದು ನಮ್ಮ ನಮ್ಮ ಅಂತರು ನೀವು ಇಂಥವ್ರು ನನ್ನ ತಮ್ಗಳೆಲ್ಲ ಸಾಕ್ಷಾತ್ ನಾನು ಬಂದು ಹೆಲ್ಪ್ ಮಾಡಬಾರ್ದು, ಸಹಾಯ ಮಾಡಬಾರ್ದು, ಮೋಸ ಹೋಗ್ಬಾರ್ದು. ಹೇಳತ್ರ ಯಾರಾದ್ರು ನಿಮಗೆ ಮೋಸ ಮಾಡ್ತೀವಿ ನಮಗೆ ತಿಳಿಸ್ಬೇಕು ಖಂಡಿತ. ನೀವು ಬಂದು ಸುಮ್ಮನೆ ಸುಳ್ಳು ಹೇಳ್ತೀರಲ್ಲ, ಜವಾಬ್ದಾರಿ ಬರ್ತಿರಲ್ಲ, ಹೇಳ್ಕಂತಾರೆ ಇಲ್ಲಿ ಅವ್ರು ಪ್ರೂಫ್ ಕೊಡಲ್ಲ, ನಮಗೆ ಪ್ರೂಫ್ ಕೊಟ್ಟರೆ ನಾವು ನಂಬ್ತೀವಂತ ಆಯ್ತಾ? ಪ್ರಸಾದ ಕೊಡ್ತೀನಿ. ಕೊನೆಯದಾಗಿ ಪ್ರಸಾದ ಮಾರ ದಯವಿಟ್ಟು ಲೆಫ್ಟ್ ಹೋಗ್ಬಿಡಿ, ಬೇಕಾದ್ರೆ ತಗೊಳ್ಳಿ, ಬೇಡ ಅಲ್ಲಿ ಬಿಟ್ಟೋಗಿ ನಾವು ತಿಂತೀವಿ, ಇಲ್ಲಿ ಬೇರೆ ಕೊಡ್ತೀವಿ ಆಯ್ತಾ? ಮಕ್ಕಳ ಮರಿ ನಾವು ಕೊಡಲ್ಲ, ಯಾಕಂದ್ರೆ 2 ರೂಪಾಯಿ ಪ್ಲೇಟ್ ವೇಸ್ಟ್, ಇಲ್ಲಿ ಸುಡಾನ್ನ ವೇಸ್ಟ್ ಆಗ್ತದೆ. 2 ನಮ್ಮಪ್ಪ 2 ರೂಪಾಯಿ 1,000 ಕಾಯಿಸಿದ್ದೆ ನಾನು ಒಟ್ಟು ನಂಗೆ ಆಯ್ತಾ? ಈಗ ಇವತ್ತಿಂದ ವ್ಯವಸ್ಥೆ ಹೆಂಗ್ ಗೊತ್ತಾ? ಹ್ಯಾಂಡಿಕ್ಯಾಪ್ ಪೇಷಂಟ್ ಇವತ್ತಿಂದ ಹ್ಯಾಂಡಿಕ್ಯಾಪ್ ಪೇಷಂಟ್ ಮಾತ್ರ ಅಂತರ ಕಟ್ಟೋದು ನಾವು ಅದ. ಸುಮ್ಮನೆ ಬಂದು ಹುಷಾರಿಲ್ಲ ಅಂದ್ರೆ ಅಂತರ ಕಟ್ಟಲ್ಲ, ಮನೆ ಮಕ್ಕಳ ಫೋಟೋ ಕೊಡಲ್ಲ, ಮನೆ ಮಕ್ಕಳ ಅಂತರ ಕೊಡಲ್ಲ. ಇವೆಲ್ಲ ರೂಲ್ಸ್ ಏನಾದ್ರು ಗೊತ್ತಾ ಪಾಪ? ಮನೆಗೆ ಕೊಡಿ ಅಂತರ ಅಂತಾರೆ. ರೋಡಾಗ ಆರಾಮ ಗೋಬಿ ಮಂಚೂರಿ ತಿಂದು ದುಡ್ಡು ಎಷ್ಟು ಮಾಡ್ತಾರೆ, ಇಲ್ಲಿ ತಗೊಳಲ್ಲ ಫೋಟೋ, ನಾವೇನೋ ಮಾಡ್ಸಿದ್ದು ಬಡವರಿಗೆ ಅಂತ ಅವ್ರು ಕಿತ್ತಾಕಂತಾರೆ. ಆಮೇಲೆ ಮಕ್ಕಳನ್ನ ಕರ್ಕೊಂಬಂದಿರ್ತೀರಿ, ಬೈಕ್ ಚಾರ್ಜ್ ಮಾತಾಡ್ಬೇಕು
ಈಗ ಎಲ್ಲ ಹಿಂದ್ಗಡೆ ಇರೋ ದಯವಿಟ್ಟು ಸಹಕರಿಸ್ಬೇಕು. ಎಲ್ಲ ಕ್ಯೂವಲ್ಲಿ ಬರ್ಬೇಕು ಪ್ರಸಾದ ತಿನ್ನಕ್ಕೆ. ಪಾಪ ಅಲ್ಲಿಂದ ಯಾರು ಬಿಡ್ಬೇಡ. ಆ ಕಡೆ ತಿರ್ಗಿ ನಿಂತ್ಕೊಳ್ಳಿ ನೀವು, ಆ ಕಡೆ ತಿರ್ಗಿ ನಿಂತ್ಕೊಳ್ಳಿ ಇಬ್ರು.
ಯಾಕೆ ಮಾಡ್ತಿದ್ ನೀವು? ಸುಮ್ಮನೆ ಇರ್ಬೇಕು ನೀವೆಲ್ಲ, ಕ್ಯೂ ಬರ್ಬೇಕಾದ್ ಲೆಕ್ಕದಲ್ಲಿ ಬೈದ್ರೆ
ಕೇಸರಿ ಬಾತು.
ಆಗ್ತೀಯಲ್ಲ? ಹ್ಞೂ ಬರ್ತೀನಿ ಒಂದೇ ನೋಡಿ ವಾಕ್ಯ ಬಾ.
ಜನ ಹೋಗ್ಲಿ ಮತ್ತೆ ಇಲ್ಲಿ.
ಇಲ್ಲಿಂದ ಯಾರು ಬಿಡಬೇಡ, ಬೇಜಾರಾಗಬೇಡಿ, ದಯವಿಟ್ಟು ಎಲ್ಲಾರು ಕ್ಯೂವಲ್ಲೇ ಬರ್ಬೇಕು.
ಈಗ ಈ ಕಡೆ ಕಲ್ಲ ಕೊಡ, ಮಗು ಇದೆ ಪಾಪ, ಅಲ್ಲಿ ಕಳ್ಸ್ಬೇಕಾಯ್ತು ಪಾಪ ನಾವೆಲ್ಲ. ಅಯ್ಯೋ ನೀವು ಹೋಗೋ, ನಿಮ್ಮನ್ನ ಜಾಗನ ಬಿಡಿಸು, ಮನೆಗೆ ಬಂದು ನೋಡ್ಬೇಕು ನಾವು ನಿಮ್ಮನ್ನ.
ಪ್ರತಿದಿನ ಮಧ್ಯಾಹ್ನ ಅನ್ನ ಪ್ರಸಾದ ಇರುತ್ತೆ.
ಬಿಸಿ ಇರುತ್ತೆ, ಸುಮ್ಮನೆ ಹಾಕ್ಬೇಡ ಕೈಗೆ. ಬಾ ಈ ಕಡೆ ಬಾ, ಬರೋ ಈ ಕಡೆ ಬರೋ.
ಮುಂದೆ ಹೋಗಿ, ನೀವು ಮುಂದೆ ಹೋಗಿ.
ಮುಗಿದ್ಬಿಡ್ಲಿ, ಮುಗಿದ್ಬಿಡ್ಲಿ.
ರಮೇಶ ಕುತ್ಕ ಮಂಡಿಯವ್ರೆ, ಪ್ಯಾಂಟ್ ಇಟ್ಕೊಂಡು ಹಿಡ್ಕ ಆ ಕಡೆಗೆ ಹೋಗಿ ಮೂಲಿಗೆ.
ಹಾಕ ಹಾಕಲ್ಲಿ ಪಾಪ, ಹಾಕಲ್ಲ ರಮೇಶ. ಇರೋ ಇರೋ ಪಾಪ, ಇಲ್ಲೇ ಇಲ್ಲಿ ಬಂದರೆ ಕೊಡೋದು ಎಲ್ಲ ಪಾಪ ಗುದ್ದಾಡ್ತಾರೆ. ಕಂದ ಇರಪ್ಪ, ಬರಿ ಬರಿ ಬರಿ.
ಬಟ್ಟೆ ಬಟ್ಟೆ ಇಟ್ಕೊಂಡ್ರು.
ಕುತ್ಕೊಂತ ಅಲ್ಲಿ ದೇವಸ್ಥಾನ ಮುಂದೆ ಕುತ್ಕೋಬೇಡ.
ಇಲ್ಲಿಂದ ಯಾರು ಬಿಡ್ಬೇಡ, ಕಳಿಸ್ತಾ ಇರ್ಬೇಕು ಹಿಂಗೆ. ಬರ್ರಿ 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 ಅಂತ. ಆ ಕಡೆ ತಿರ್ಗಿ ನಿಂತ
ಬೇಕಪ್ಪ ಹಾಕಲ್ಲಿ ಪಾಪ ರಮೇಶ, ಹಾಕ ಹಾಕ. ತಳಮ ತಳಮ ತಳಮಲ್ಲಿ ತಳಮ ತಾಳೆ ಆಟ ಬಂದ್ರೆ ಬೇಗ ಹೋಗ್ರಿ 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 ಬೇಗ ಹೋಗ್ರಿ ಹೋಗ್ರಿ. ಜನ ಎಲ್ಲ ಗುದ್ದಾಡ್ತಾರೆ, ನೀವು ಒಬ್ಬರು ಬಂದು ಎಲ್ಲ ಮಾಡ್ತಾರೆ.
ಬಿಡ್ಬೇಡ ಯಾರನ್ನ. ಒಂದ್ 10 ನಿಮಿಷ ಸಹಕರಿಸಿ, ಎಲ್ಲರೂ ಕೊಡ್ತಾರೆ.
ಯಾಕಮ್ಮ ಎರಡು ಹೇಳಿ? ಹಾಂ.
ಮೇಲೆ ನಿಮ್ ದರ್ಶನ ಆದ್ಮೇಲೆ ಬೇಕಾದ್ರೆ ಮುಟ್ಟೋಬೋದನ್ನ ಸ್ನಾನ ಮಾಡಿದೀನಿ ನಾನು, ಮುಟ್ಟೋಗ್ಬೋದು ಹಂಗೆ. ಆಮೇಲೆ ಬೇಕಾದ್ರೆ ಖಾಲಿ ಬೀಳಂದ್ರೆ ಖಾಲಿ ಬೀಳೋರ್ಗೆ ಒಬ್ಬೊಬ್ರು 50,000, ಮೀಟ್ ಮಾಡ್ಬೇಕು ಅಂದ್ರೆ 3 ಲಕ್ಷ ಎಷ್ಟು ಫಿಕ್ಸ್ ಮಾಡೋಣ ಅಂತ.
ನೋಡಿ ಇವತ್ತು ಅನ್ನ ಪ್ರಸಾದ ಸಿಡ್ಲಘಟ್ಟ ಸುರೇಶ್ ಅಣ್ಣ ಫ್ಯಾಮಿಲಿ ಹೆಸರು ಹೇಳಿ.
ಇವತ್ತಿನ ಅನ್ನದ ಪ್ರಸಾದ ಸಿಡ್ಡಲ್ಘಟ್ಟದಿಂದ ಬಂದಿರ್ತಾರೆ
ಸುರೇಶ್ ರಮೇಶ್ ಕುಮಾರ್.
ಸುರೇಶ್ ರಮೇಶ್ ಕುಮಾರ್ ಅಂತ ದಂಪತಿಗಳು ಸೇರಿ ಇವತ್ತಿನ ಅನ್ನದ ವ್ಯವಸ್ಥೆ. ಮತ್ತೆ ನಿಮ್ದು ಇದೆ ಪಾಲು, ಅವ್ರಿಗೆ ಒಂಚೂರು ಸನ್ಮಾನ ಮಾಡೋದ್ ಬೇಡ, ತಾಯಿ ಪಾದ ಮೇಲೆ ಒಂದು ಹೂವು ಕೊಟ್ಟು ಒಂದೊಂದು ಒಂದೊಂದು ಸ್ಯಾರಿ ಕೊಡೋಣ, ಆಗ್ಬೋದಾ?
ಹೂವಿನಾರ ಹಾಕಣ.
ನಿಮ್ ಕೈ ಇದಾವ? ಕೈ ಇದಾವ
ಬರ್ರಿ ಮುಂದಕ್ಕೆ ಬರ್ರಿ.
ಅಣ್ಣ? ಇಬ್ರು ಅಂತಂಗಳ ಬಾವ ಬಾವ ಜಗಳಾಡಲ್ವಾ?
ಅಲ್ಲ ಬಾವ.
ಬನ್ನಿ ತಂಗಿ. ಇವರು
ನಮ್ಮ ಅಕ್ಕ, ನಮ್ಮ ಮಿಸ್ಸಸ್.
ಹೆಂಡತಿಯಲ್ಲಿ ಇವರಾ?
ನಮ್ಮ ಮಿಸ್ಸಸ್.
ಮತ್ತೆ ಮಿಸಸ್ ಅಂದೆ ಅಕ್ಕ ತಗೊಳ್ಳಿ, ನಿಮ್ಗೆ ಒಳ್ಳೇದಾಗಂತೆ. ನೀವು ಇವತ್ತು ಯಾರು ನೋಡಿ ನಿಜವಾಗಿ ಯಾರು ಸುಮ್ಮನೆ ಬಂದು ಕೇಳಬೇಡಿ, ಯಾಕಂದ್ರೆ ಮನೆ ಗಂಡಿದ್ದು ಮಕ್ಕಳಿದ್ದು ನೀವು ಅನಾಥಲ್ಲ. ಮಗ ಮನೆ ಮಲ್ಗೆನೆ ಕೊಡ್ಸಲ್ಲ ಅಂದ್ರೆ ನಿಮ್ ನಿಮ್ ನಿಮ್ಮ ಅವಿವೇಕತನ, ನಿಮ್ಮ ಮಕ್ಕಳು ಸರಿ ಬೆಳೆಸಿಲ್ಲ ಅಂತ ಅರ್ಥ. ನಿಜವಾಗೂ ಯಾರು ತಾಯಿ ತಂದೆ ನೋಡಿಲ್ಲ ಅಂತಕ್ಕಂಥರಿದ್ರೆ, ತಾಯಿ ತಂದೆ ಇಲ್ಲ ಅಂತಕ್ಕಂಥರಿದ್ರೆ ಗೊತ್ತಿರುತ್ತೆ ನಿಮ್ಗೆ. ಬಾಗಣ ಶುರು ಮಾಡಿದ ಇನ್ನ ಸ್ವಲ್ಪ ಇದೆ ಸ್ಯಾರಿ ಮುಗಿಯೋದಕ್ಕೆ ಕೊಡ್ತೀವಿ. ಯಾರಿಗೆ ನೀನೆ ಯಾರು ಇಲ್ಲ ಅಂತಲ್ಲ. ಇವಳು ತಾವರೆ ಕೇಳೋಳು, ಆಸ್ತಿ ಇದೆ ಅವಳಿಗೆ, ಬರ್ಸ್ಕೊಂತೀನಿ, ಬರಿತೀವ?
ಭಕ್ತರು ಹಳಬರು ಎಲ್ಲ ಭಕ್ತರು ಒಳ್ಳೇದಾಗಲಿ.
ಒಬ್ಬಳೆ ಮಗಳಂತ ಆಸ್ತಿ ಬರಿತಾಳಂತ ನಂಗೆ. ಇದು ನೀವೆಲ್ಲ ಸಾಕ್ಷಿ. ಇಂಥರೆಲ್ಲ ಸುಳ್ಳು ಹೇಳಿ ಹೇಳಿ ಹೋದ್ರೆ ಬಾಜನ ಹೋಗ್ಯಾರೆ ಬುಳಬ್ಳು. ಇವ್ರು ಅಳಬರು, ನಿಮಗೆ ಗೊತ್ತಿಲ್ಲ ಅಂದ್ರೆ ಕೇಳಿ. ನಾನು ಊರೂರು ಗಲ್ಗಲ್ಲಿ ಮೂಲ ದೇವರ ಹೆಂಗ್ ಕುಗಿತಿದ್ದೆ ಅಂತ. ಕೆಳಗಡೆ ಗಂಧಗ ಪಾದರಕ್ಷಿ, ಮೇಲೆ ಗಂಧಗತ್ರಿ. ಪ್ರತಿಯೊಂದು ಊರು ಹೆಸರು ಹೊಡಿತೀವಿ ಅಂದರೆ ನೋಡಿ ಇವ್ರು ಕೇಳಿ ನಾವು ಎಷ್ಟು ಕಷ್ಟಪಟ್ಟಿವಿ ಅಂತ ತಂಗಿ ಬೇಕಾದ್ರೆ ಹೇಳ್ತಾಳೆ. ಏನ್ ತಂಗಿ ಅಂತ ಹೊಡಿತೀವಿ ಅಂದ್ರೆ ರೇಷನ್ ಒಯ್ಯರಲ್ಲ. ನನ್ನ ತಂಗಿಗೆ ತೋರ್ಮನೆ ಇಲ್ಲ ಅಂತಿದೆ, ತೋರ್ಮನೆ ಅದ ತಂಗಿ. ನಿಮ್ಮ ಆಸ್ತಿಗಿಂತ ನಿಮ್ ಪ್ರೀತಿ ದೊಡ್ಡದು. ನೀವು ಯಾರು ಆಸ್ತಿ ಕೊಡೋದೇನು ಬೇಡ, ನಿಮ್ ಪ್ರೀತಿಯ ಬಂದು ನಿಧಾನಕ್ಕೆ ಹೋಗಿ ನೀವು ಆರಾಮಾಗಿ ಅದೇ ನಿಧಾನ. ಆಮೇಲೆ ಮನೆಗೆ ಹೋಗಿ ಸುಖ ಸೇರ್ಕೊಳ್ಳಿ. ನೋಡಿ ಒಂದ್ಸರಿ ಲಾಸ್ಟ್ ಹೇಳ್ಬಿಡ್ತೀನಿ. ಇಲ್ಲಿ ಪವಾಡ ತೀರ್ಥ, ಇಲ್ಲಿ ಈ ದೇವಸ್ಥಾನದಲ್ಲಿ ಪವಾಡ ತೀರ್ಥ. ಎರಡನೇದು ನಿಮ್ಮ ನಂಬಿಕೆ. ಮೂರನೇದು ಹೆಂಗ್ ಗೊತ್ತಾ, ನಿಮ್ಮ ಮನೆ ಗಡಿಯಾರ ಟಿವಿ ಇಟ್ಟಂಗೆ ಫೋಟೋ ಇಡ್ಬೇಕು. ದೇವ್ರ ಮನೆಯಲ್ಲಿ ದೇವ್ರ ಮನೆಗೆ ಇಕ್ತೀನಿ, ಕ್ಯಾಶ್ಗಳಿಗೆ ಇಕ್ತೀನಿ, ಅಂಗಡಿ ಒಳಗೆ ಮುಚ್ಚಿಕ್ತೀನಿ ಅಂದ್ರೆ ದೇವ್ರು ಬರಲ್ಲ. ನಾಲ್ಕು ಜನ ಬಂದಾಗ ಕಾಣ್ಬೇಕು ಹಂಗೆ ಕಡ್ಡಿ. ಯಾಕೆಂದ್ರೆ ಮಾಟ ಮಂತ್ರ ಮಾಡ ಹಳ್ಳಿ ಕಿಸೆಯಲ್ಲಿ ಈಗ ಪಕ್ಕ ಮನೆ ನಿಂಬೆಹಣ್ಣ ಊರೊಗ್ಗಟ್ಟಲ್ಲ, ಮನೆ ಒಗ್ಗಟ್ಟಿರಲ್ಲ. ಈಗ ಮೂರನೇದು ಅಂತ್ರ. ನಾಲ್ಕನೇದು ಮಾಟ ಆಗಿದೆ, ಮಂತ್ರ ಆಗಿದೆ, ಆಯ ಸರಿಲ್ಲ, ಪಾಯ ಸರಿಲ್ಲ, ನಮ್ಗೆ ಏನು ತೊಂದರೆ ಮಾಡ್ಯಾರೆ ಅಂತಕ್ಕಂಥದ್ದಿದ್ರೆ, ನಮಗೆ ತೊಂದರೆ ಮಾಡ್ಯಾರೆ ಅಂತಕ್ಕಂಥದ್ದಿದ್ರೆ ಏನ್ ಮಾಡ್ತೀರಾ ಅಂದ್ರೆ ಇಲ್ಲಿ ತೇರ್ಥಕಾಯಿ, ಪೂಜೆಕಾಯಿ, ಕಟ್ಲೆಕಾಯಿ ಅಂತ ಕಟ್ತೀವಿ ನಾವು. ತಗೊಂಡೋಗಿ ನಿಮ್ಮ ಮನೆ ಬಾಗ್ಲಿ ಕಟ್ಟಿ. ಯಾವಾಗ ಕಟ್ಬೇಕು? ಜಾತಿ ಹಂಗೆ ಹಿಂಗೆ ಅನ್ಬೇಡಿ, ಮಟನ್ ಆಗುತ್ತಾ ಚಿಕನ್ ಆಗುತ್ತಾ ಅನ್ಬೇಡಿ. ಆ ಚಿಕನ್ ತಿನ್ನುತ್ತಾ ಮಟನ್ ತಿನ್ನುತ್ತಾ ಗೊತ್ತಿಲ್ಲ, ನಿಮ್ ಪ್ರೀತಿ ತೋರಿ. ಒಂದ್ ವರ್ಷ ಟೈಮ್ ಇರುತ್ತೆ ತೇರ್ಥಕಾಯಿಗೆ. ಫೋಟೋ ಅರ್ಧೋಗತಕ್ಕ ಇರುತ್ತೆ, ಅಂತರ ಅರ್ಧೋಗತಕ್ಕ ಇರುತ್ತೆ, ನಿಮ್ಮ ಮನಸ್ಸು ನಿಮ್ಮ ನಂಬತಕ್ಕ ಇರುತ್ತೆ, ಅರ್ಥ ಆಗ್ತದ? ಇನ್ನ ನಿಮ್ಗೆ ಯಾವುದೇ ವಾಹನಕ್ಕೆ ದಯವಿಟ್ಟು ಕಾರ್ಗಳಿಗೆ, ಆಟೋಗಳಿಗೆ, ಗ್ಲಾಸ್ ಗಾಡಿಗೆ ಒಳಗಿಂದ ಹಾಕೊಳ್ಳಿ. ಪವರ್ ಒಳಗೆ ಕಾಣುತ್ತೆ, ಹೊರಗೆ ಕಾಣುತ್ತೆ. ಒಳಗೆ ನಿಮಗೆ ಕಾಣ್ಬೇಕು, ಹೊರ ದೃಷ್ಟಿ ಕಾಣ್ಬೇಕು. ಅದು ಯಾವುದೇ ಆಕ್ಸಿಡೆಂಟ್ ಆಗದೆ ಇರಲಿ ಅಂತ ಫೋಟೋಗಳಿಗೆ ಫೋಟೋಗಳು ತಗೊಂಡೋಗಿ ನಿಮ್ಮನೆ ಗಡಿಯಾರ ಟಿವಿ ಗಡಿ ಅಂಗಡಿ ತಗೊಂಡೋಗಿ ಕ್ಯಾಶ್ನಲ್ಲಿ ಮುಚ್ಚಿಕ್ಬೇಡಿ ಮುಂದ್ಕಡಿ. ನೋಡಿ, ನಿಂಬೆಹಣ್ಣ ಗಾಡಿಗೆ ಮನೆಗೆ ಇಟ್ಟು ಪೂಜೆ ಮಾಡಿರೋ ನಾವು ಜವಾಬ್ದಾರಲ್ಲ.
ನಿಂಬೆಹಣ್ಣು ಶನಿಕ ಅಂತ ಆಕ್ಸಿಡೆಂಟ್ ಆಗ್ಬೋದು, ನಂಗೆ ಗೊತ್ತಿಲ್ಲ. ನಿಂಬೆಹಣ್ಣ ಒಂದು ನಿಂಬೆಹಣ್ಣಲ್ಲಿ ಮನುಷ್ಯನ ಸಾಯಿಸಬಹುದು, ಬದುಕಿಸಬಹುದು. ಅದು ಮಾಟ ಮಾಡೋಕ್ಕೂ ಸಿದ್ಧ, ಒಳ್ಳೆ ಮಾಡೋಕೆ ಸಿದ್ಧ. ಅದರಿಂದ ಸ್ಟಿಕ್ಕರ್ ಹಾಕೊಳ್ಳಿ, ಇಲ್ಲ ಒಂದು ಸಣ್ಣ ಫೋಟೋ ಇಕ್ಕಳಿ, ಸ್ಟಿಕ್ಕರ್ ಹಾಕೊಳ್ಳಿ. ನಿಮ್ಗೆ ಒಳ್ಳೆ ಮನ್ಸಿದ್ರೆ, ಸಾಧ್ಯವಾದ್ರೆ ದೇವಸ್ಥಾನಕ್ಕೆ ಸಹಾಯ ಮಾಡೋ ಆಸೆ ಇದ್ರೆ ಶೇರ್ ಮಾಡಿ. ಯಾರು ಬರ್ಲಿಕ್ಕೆ ಗೊತ್ತಿಲ್ಲ, ಬರಕ್ ಬಸ್ ಚಾರ್ಜ್ ಇಲ್ಲ, ಬರಕ್ಕೆ ಗೊತ್ತಾಗಲ್ಲ ಅಂತಕ್ಕಂಥವ್ರು ಸಾಕಷ್ಟು ಜನ ಇದ್ದಾರೆ. ಅವ್ರು ಬರ್ಬೇಕು ಅಂತೇನಿಲ್ಲ, 3 ಸರಿ ಬನ್ನಿ, 4 ಸರಿ ಬನ್ನಿ ಅಂತ ದೇವ್ರು ಹೇಳಲ್ಲ. ಅಲ್ಲೇ ಭಕ್ತಿ ಬೇಡ್ಕೊಳ್ಳಿ. ಮರಿ ಕಡಿ, ಮಟನ್ ಕಡಿ, ಚಿಕನ್ ಕಡಿ ಏನನ್ನಲ್ಲ, ಸಾಧ್ಯವಾದ್ರೆ ಶೇರ್ ಮಾಡಿ. 4 ಜನ ಬರ್ಲಿ, 4 ಜನ ಗೊತ್ತಾಗ್ಲಿ, ನಿಮ್ಮ ಅಕ್ಕಪಕ್ಕ ಮನೆ ಶೇರ್ ತಗೊಳ್ಳಿ, ಆಯ್ತಾ? ಆಮೇಲೆ ನಮ್ ದೇವಸ್ಥಾನದಲ್ಲಿ ಮರಿ ಕಡಿಬೇಕಾ, ಕುರಿ ಕಡಿಬೇಕಾ, ಮಟನ್ ಕಡಿಬೇಕಾ, ಚಿಕನ್ ಕಡಿಬೇಕಾ, ಏನೇನೂ ಇಲ್ಲ. ಬಾರ ಹಂಗೆ, ಯಾಕಪ್ಪ ಬಾ ಹಂಗೆ, ಕಾತಕ ಮುಂದೆ ಸಾಕ್ ಬಾ, ಬಾರ, ನಿನ್ನ ನಾಚಿಕೆ ಬೇಡ. ಇನ್ನೊಂದ್ ಚೀಲ ಇದೆಯಾ?
ಇನ್ನೊಂದಾಯ್ತಂತ ಇನ್ನೊಂದು.
ಇನ್ನೊಬ್ಬ ಯಾರೋ ಕಳಿಸ್ತೀನಿ, ಇನ್ನೊಂದು ಯಾರು ಯಾರೋ ಅವರಪ್ಪ. ಒಂದೈತೆ ಎರಡಿದಾವ, ಇದಾವ್ರಿಗೆ ಕುಡ್ಕಂದಂಗ ತಗೊಂಬರಪ್ಪ ಒಂದ್ಸರಿ ಹಾಗೆ ಎರಡು ಚೀಲ ಮತ್ತೆ ನನ್ನ ತಮ್ಮ ಅಲ್ಲಿ ಬಾ. ಯಾರ್ಯಾರು ಬರ್ತೀವಿ? ಅಮ್ಮ ಬಂದಿತ್ತಾ? ಅಮ್ಮನ ಕರ್ಕೊಂಬ ಸಾರಿ ಕೊಡ್ತೀನಂತ ಪ್ರೀತಿಯಾಗಿ, ಆಯ್ತಾ? ಯಾರು ಬೇಕಾದ್ರು ನಂಗೆ ಬಾಗಣ ಕೊಡಲ್ಲ ಅಂತಕ್ಕಂಥದ್ದು ನಾವು ಬಾಗಣ ಕೊಡ್ತೀವಿ, ಬಟ್ ಆಸ್ತಿ ಕೇಳ್ಕೊಡ್ದು ಆಸ್ತಿ ಇಲ್ಲ. ನಮ್ಮ ಅಪ್ಪನು ಮಾಡಿಲ್ಲ, ನಾನು ಮಾಡಿಲ್ಲ, ಅಥವಾ ಇಲ್ಲಿ ನಮ್ಮ ದೇವಸ್ಥಾನ ಮರಿ ಕಡಿಬೇಕಾ, ಕುರಿ ಕಡಿಬೇಕಾ, ಮಟನ್ ಕಡಿಬೇಕಾ, ಚಿಕನ್ ಕಡಿಬೇಕಾ ಅಂತ ವ್ಯವಸ್ಥೆ ಏನಿಲ್ಲ. ಭಕ್ತಿ ಇದ್ರೆ ಮಾತ್ರ ಬಂದು ಅಡ್ಡಿ ಹೋಗಿ. ನಿಮಗೆ ದಾಸೋಹಕ್ಕೋ ದೇವಸ್ಥಾನಕ್ಕೋ ಮಾಡೋ ಆಸೆ ಇದ್ರೆ ಕಾಣಿಕೆ ಡಬ್ಬಲ್ ತೋರಿಸಿ ನಿಮ್ಮ ಪ್ರೀತಿನ. ಇಲ್ಲ ದುಡ್ಡು ತಂದಿಲ್ಲ ಅಣ್ಣ, ಗೂಗಲ್ ಪೇ ಫೋನ್ ಪೇ ಮಾಡ್ತೀವಿ, ಇಲ್ಲಿ ಬಂದಾಗ ಹೇಳ್ಬೇಕು ಲೈವಲ್ಲಿ, ಅಲ್ಲಿ ಹೊರಗಡೆ ಹಂಗೆ ಆಡ್ಬಾರ್ದು. ಅವ ನೀನು ಯಾಕೆ ಆಡ್ತೀವಿ ಅವಾಗಿಂದ.